ಆಪರೇಷನ್ ಸಿಂಧೂರ್ ಮೂಲಕ ದೇಶದ ರಕ್ಷಣೆಗಾಗಿ ಹೋರಾಡ್ತಿರುವ ಭಾರತೀಯ ಸೈನಿಕರ ಶ್ರೇಯ ಹಾಗೂ ದೇಶದ ಹಿತಕ್ಕಾಗಿ ಕೊಡಗು ಜಿಲ್ಲಾ ಬಿಜೆಪಿ ವತಿಯಿಂದ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಮಡಿಕೇರಿಯ ಓಂಕಾರೇಶ್ವರ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದ ಪಕ್ಷದ ಪ್ರಮುಖರು ಹಾಗೂ ಕಾರ್ಯಕರ್ತರು ಇಂಡಿಯಾ ಪಾಕಿಸ್ತಾನ್ ನಡುವಿನ ಯುದ್ಧದಲ್ಲಿ ಭಯೋತ್ಪಾದನೆ ನಿರ್ಮೂಲನೆಗೊಂಡು ಭಾರತ ಜಯ ಸಾಧಿಸಲಿ ಎಂದು ಪ್ರಾರ್ಥಿಸಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಡಿಕೇರಿ ಕ್ಷೇತ್ರದ ಮಾಜಿ ಶಾಸಕ ಅಪ್ಪಚ್ಚು ರಂಜನ್, ಭಯೋತ್ಪಾದನೆ ನಿರ್ಮೂಲನೆಗಾಗಿ ಭಾರತೀಯ ಸೇನೆ ಹೋರಾಡ್ತಿದೆ. ಪಾಕಿಸ್ತಾನದ ಡ್ರೋನ್ ಕ್ಷಿಪಣಿಗಳನ್ನು ಆಗಸದಲ್ಲೇ ಪುಡಿಪುಡಿ ಮಾಡಲಾಗಿದೆ. ಭಾರತಕ್ಕೆ ಆರಂಭಿಕ ಜಯ ಸಿಕ್ಕಿದೆ. ಭಯೋತ್ಪಾದಕರನ್ನು ದೇವರು ಮಟ್ಟ ಹಾಕಲೆಂದು ಪ್ರಾರ್ಥಿಸಿದ್ದೇವೆ. ಭಾರತೀಯ ನಾಗರಿಕರ ಮೇಲಿನ ದಾಳಿಯನ್ನು ಪಾಕಿಸ್ತಾನ ನಿಲ್ಲಿಸದೇ ಇದ್ದರೆ ವಿಶ್ವ ಭೂಪಟದಲ್ಲಿ ಪಾಕಿಸ್ತಾನವೇ ಇಲ್ಲದಂತೆ ಪ್ರಧಾನಿ ಮೋದಿ ಹಾಗೂ ಭಾರತೀಯ ಸೇನೆ ಮಾಡಲಿದೆ ಎಂದರು.
ಇವತ್ತು ನಾವು ನಮ್ಮ ಭಾರತೀಯ ಜನತಾ ಪಕ್ಷ ವತಿಯಿಂದ ನಮ್ಮ ಅಧ್ಯಕ್ಷರಿಂದ ಸೇರಿ, ಟೌನ್ ಅಧ್ಯಕ್ಷರು ಮತ್ತು ಎಲ್ಲರೂ ಕೂಡ ಸೇರಿ, ಪಕ್ಷದ ಕಾರ್ಯಕರ್ತರು ಸೇರಿ ಇವತ್ತು ಓಂಕಾರೇಶ್ವರ ಟೆಂಪಲಲ್ಲಿ ಪೂಜೆಯನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ನಾವು ಹಿಗ್ಗುತಪ್ಪ ಕಾವೇರಮ್ಮನ, ಓಂಕಾರೇಶ್ವರನ ಪ್ರಾರ್ಥನೆ ಮಾಡ್ತೇವೆ. ಇವತ್ತು ಭಾರತ ಮತ್ತು ಪಾಕಿಸ್ತಾನ ಒಂದು ರೀತಿಯಲ್ಲಿ ಭಯೋತ್ಪಾದನೆ ನಿರ್ಮೂಲನೆ ಮಾಡಲಿಕ್ಕೆ ಭಾರತ ಹೋರಾಟವನ್ನು ಮಾಡ್ತಾಯಿದೆ. ಪಾಕಿಸ್ತಾನ ಅಂತ ಹೇಳಿದ್ರೆ ಇಡೀ ಪ್ರಪಂಚಕ್ಕೆ ಗೊತ್ತಿರುವಂಥದ್ದು, ಭಯೋತ್ಪಾದನೆ ಕೇಂದ್ರವೇ ಅಲ್ಲಿರುವಂಥದ್ದು. ಬಿನ್ ಲಾಡನ್ ಕೂಡ ಅಲ್ಲೇ ಇದ್ದ. ಪಾಕಿಸ್ತಾನದ ಸಾರಿ, ನಮ್ಮ ಅಮೇರಿಕದ ಪೆಂಟಗನ್ನ ಹೊಡೆದಂಥ, ಬಿಸ್ನೆಸ್ ಸೆಂಟರ್ನ ಹೊಡೆದಂಥ ಬಿನ್ ಲಾಡನ್ ಕೂಡ ಆಶ್ರಯ ಕೊಡುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ಜೈಷೆ ಮಧುಸೂದನ್ ಇದಿರ್ಬೋದು, ಜೈಷೆ ಮೊಹಮ್ಮದ್ ಇರ್ಬೋದು, ಹಲವಾರು ಭಯೋತ್ಪಾದಕರನ್ನ ಕೇಂದ್ರವಾಗಿರುವಂಥ ಪಾಕಿಸ್ತಾನವನ್ನು ಭಯೋತ್ಪಾದನೆ ನಿರ್ಮೂಲನೆ ಮಾಡಬೇಕು ಅಂತ ದೃಷ್ಟಿಯಿಂದ ಇವತ್ತು ಭಾರತ ಸಿಂಧೂರ್ ಅಂತ ಹೇಳುವಂಥ ಆಪ್ರೇಷನನ್ನು ಮಾಡುವಂಥ ವ್ಯವಸ್ಥೆನ ಮಾಡ್ತಾಯಿದ್ದೀವಿ. ಕಾರಣ ಏನಂತ ಹೇಳಿದ್ರೆ, ಕಳೆದ 22ನೇ ತಾರೀಕು ನಡೆದಂಥ ಏನು ಭಯೋತ್ಪಾದಕರ ಇದರಲ್ಲಿ ಸುಮಾರು ಮಹಿಳೆಯರನ್ನ, ಅದರಲ್ಲೂ ಕೂಡ ಹಿಂದೂಗಳನ್ನ ಕೇಳಿ ಕೇಳಿ ಅವರ ಗಂಡಂದಿರನ್ನ NTS ಎದುರುಗಡೆ, ಮಕ್ಕಳ ಎದುರುಗಡೆ ಹತ್ಯೆ ಮಾಡಿದ್ದನ್ನು ಇಡೀ ಪ್ರಪಂಚ ಖಂಡನೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಈ ಭಯೋತ್ಪಾದನೆ ನಿರ್ಮೂಲ ಮಾಡಬೇಕು ಅಂತೇಳಿ ಇವತ್ತು ಪಾಕಿಸ್ತಾನದ ವಿರುದ್ಧ ನಾವು ಭಯೋತ್ಪಾದನೆ ನಿರ್ಮೂಲ ಮಾಡಲಿಕ್ಕೆ ಹೋರಾಟವನ್ನು ಮಾಡ್ತಾಯಿದ್ದೀವಿ. ಅದರಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮತ್ತು ಎಲ್ಲ ಸಹೋದ್ಯೋಗಿಗಳು, ಅದರೊಟ್ಟಿಗೆ ನಮ್ಮ ಆರ್ಮಿ ಇರ್ಬೋದು, ನೇವಲ್ ಇರ್ಬೋದು, ಏರ್ಫೋರ್ಸ್ ಇರ್ಬೋದು, ಇವರೆಲ್ಲರೂ ಕೂಡ ಪ್ರಯತ್ನದಿಂದ ಇವತ್ತು ಒಂದು ಮಾದರಿಯಲ್ಲಿ ಹೇಳಬೇಕು ಅಂತಿದ್ದರೆ ಪಾಕಿಸ್ತಾನಕ್ಕೆ ಒಂದು ಬುದ್ಧಿ ಕಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ನಮಗೆ ತಿಳಿದಾಗೆ ಈಗಾಗಲೇ ಡ್ರೋನ್ ಕ್ಷಿಪಣಿ ದಾಳಿಯನ್ನು ಕೂಡ ಪಾಕಿಸ್ತಾನವರು ಮಾಡಿದರೂ ಕೂಡ ನಮ್ಮ ಏನು ರಾಡರ್ ಇದೆ, ಆ ರಾಡರು ನಮ್ಮ ದೇಶ ಕೇವಲ ನಾಲ್ಕೈದು ದೇವಸ್ಥಾನದಲ್ಲಿ ಮಾತ್ರ ಇದೆ. ಸುಮಾರು ಡ್ರೋಣನ್ನು, ಕ್ಷಿಪಣಿ ದಾಳಿಯನ್ನು ಕೂಡ ಅಲ್ಲೇ ಆಕಾಶದಲ್ಲೇ ಅದನ್ನು ಪುಡಿ ಪುಡಿ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದರ ಜೊತೆಗೆ ಐದು ಫ್ಲೈಟನ್ನು ಕೂಡ ಇವತ್ತು F-16 ಇರ್ಬೋದು, F-17 ಇರ್ಬೋದು, ಐದು ವಿಮಾನಗಳನ್ನು ಕೂಡ ಮಟ್ಟ ಹಾಕುವಂಥ ವ್ಯವಸ್ಥೆ ಮಾಡಿ ಇವತ್ತು ಎರಡು ಜನ ಪೈಲಟನ್ನು ಕೂಡ ಕಂಟ್ರೋಲ್ ತಗೊಳ್ಳುವಂಥ ಕೆಲಸವನ್ನು ಕೂಡ ಮಾಡಿದೆ. ಭಾರತಕ್ಕೆ ಒಂದು ರೀತಿಯಲ್ಲಿ ಜಯ ಸಿಕ್ಕಿದೆ. ಇನ್ನೂ ಕೂಡ ಜಯ ಸಿಗಬೇಕು, ಇನ್ನೂ ಕೂಡ ಆ ಪಾಕಿಸ್ತಾನವನ್ನು ನಿರ್ಮೂಲನೆ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಇವತ್ತು ಯಾರು ಭಯೋತ್ಪಾದಕರಿದ್ದಾರೆ ಅವ್ರು ನಮ್ಮ ದೇವರು ಕೂಡ ಸಹಕಾರ ಕೊಟ್ಟು ಅವ್ರನ್ನ ಮಟ್ಟ ಹಾಕುವಂಥ ವ್ಯವಸ್ಥೆ ಮಾಡಬೇಕು ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಆ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಅದು ಯಶಸ್ವಿ ಆಗುತ್ತೆ ಅಂತ ಹೇಳುವಂಥ ನಂಬಿಕೆ ನಮಗೆ.
ಪಕ್ಷದ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ ಮಾತನಾಡಿ, ಇಡೀ ವಿಶ್ವವನ್ನು ಕಾಡ್ತಿರುವ ಭಯೋತ್ಪಾದನೆ ದೊಡ್ಡ ಪಿಡುಗಾಗಿದೆ. ಅದನ್ನು ನಿರ್ಮೂಲನೆ ಮಾಡಲು ಪ್ರಧಾನಿ ಮೋದಿ ಮತ್ತು ಭಾರತೀಯ ಸೇನೆ ಪಣ ತೊಟ್ಟಿದೆ. ಪಾಕಿಸ್ತಾನ ವಿರುದ್ಧದ ಹೋರಾಟದಲ್ಲಿ ಭಾರತಕ್ಕೆ ಈಗಾಗಲೇ ಜಯ ಸಿಕ್ಕಿದೆ ಎಂದರು. ಭಾರತವನ್ನು ಪಾಕಿಸ್ತಾನ ತಿರುಗಿಯೂ ನೋಡದಂತೆ ಉತ್ತರ ಕೊಡಲು ಮುಂದಾಗಿದ್ದು, ನಮ್ಮ ಸೈನಿಕರಿಗೆ ದೇವರು ಹೆಚ್ಚಿನ ಶಕ್ತಿ ಸಾಮರ್ಥ್ಯ ಕರುಣಿಸಲಿ ಎಂದು ಹಾರೈಸಿದರು.
22ನೇ ತಾರೀಕಿನಂದು ಕೊಂದಿರುವಂಥದ್ದು, ನರಮೇಧ ಮಾಡಿರುವಂಥದ್ದು ನಾವೆಲ್ಲ ನೋಡಿದ್ದೇವೆ. ಅದರ ವಿರುದ್ಧ ತಕ್ಕ ಪಾಠ ಕಲಿಸಲಿಕ್ಕೆ ಪಾಕಿಸ್ತಾನಕ್ಕೆ, ಆ ಉಗ್ರರನ್ನ ಮಟ್ಟ ಹಾಕಲಿಕ್ಕಾಗಿ ಇವತ್ತು ಕೇಂದ್ರ ಸರ್ಕಾರ ನಮ್ಮೆಲ್ಲ ಮೂರು ಸೈನ್ಯಗಳನ್ನು, ಆರ್ಮಿ, ನೇವಿ ಮತ್ತು ಏರ್ಫೋರ್ಸ್ ಅವರನ್ನು ಬಳಸ್ಕೊಂಡು ಆ ಉಗ್ರರನ್ನ ಮಟ್ಟ ಹಾಕಲಿಕ್ಕೆ ಇವತ್ತು ಪಾಕಿಸ್ತಾನದ ವಿರುದ್ಧ ಆ ಒಂದು ಹೋರಾಟವನ್ನು ಶುರು ಮಾಡಿದೆ. ಅದರಲ್ಲಿ ಈಗಾಗಲೇ ಯಶಸ್ಸನ್ನು ಕಂಡಿದೆ. ಇವತ್ತು ನಾವು ದೇವರಲ್ಲಿ ಪ್ರಾರ್ಥಿಸ್ಕೊಳ್ಳೋದೇನು ಅಂದರೆ, ಈ ಭಾರತ ದೇಶ ರಕ್ಷಣೆಗಾಗಿ ನಮ್ಮ ಏನು ಸೈನಿಕರು ತಮ್ಮ ಪ್ರಾಣವನ್ನೇ ಮುಡಿಪಿಟ್ಟು ಹೋರಾಟ ಮಾಡ್ತಿದ್ದಾರೆ, ಅವರಿಗೆ ಜಯ ಸಿಗಲಿ. ದೇಶ ಇವತ್ತು ಯಾವಾಗಲೂ ನಾವು ಭಾರತ ದೇಶ ಶಾಂತಿಗೆ ಹೆಸರಾದಂಥದ್ದು. ಇವತ್ತು ಸಹ ನಾವು ಅಮಾಯಕರನ್ನ ಕೊಲ್ಲಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ಭಯೋತ್ಪಾದಕನೇ ನಿರ್ಮೂಲ ಆಗಬೇಕು. ಇಡೀ ವಿಶ್ವವನ್ನು ಇವತ್ತು ಕಾಡ್ತಿರುವಂಥ ಒಂದು ದೊಡ್ಡ ಪಿಡುಗಾಗಿದೆ. ಅದನ್ನು ನಿರ್ಮೂಲ ಮಾಡಲಿಕ್ಕೆ ಭಾರತದ ಮೋದಿ ಸರ್ಕಾರ, ನಮ್ಮ ಎಲ್ಲ ಮೂರು ಆರ್ಮಿಯವರು ಇದನ್ನು ಸಜ್ಜಾಗಿ ಅದರ ವಿರುದ್ಧ ಹೋರಾಟ ನಡೆಸಿದೆ. ಇದಕ್ಕೆ ಜಯ ಸಿಗಲಿ. ನಮ್ಮ ದೇಶಕ್ಕೆ, ನಮ್ಮ ಸೈನಿಕರಿಗೆ ಯಾವ ತೊಂದರೆ ಆಗದೇ ಇರಲಿ. ಇವರಿಗೆ ಶಕ್ತಿ ಸಾಮರ್ಥ್ಯವನ್ನು ಕೊಟ್ಟು ಈ ಒಂದು ಭಯೋತ್ಪಾದನೆ ನಿರ್ಮೂಲ ಮಾಡೋ ಮುಖಾಂತರ ಇನ್ನು ಮುಂದೆ ಪಾಕಿಸ್ತಾನ ಭಾರತದತ್ತ ತಿರುಗಿಯೂ ನೋಡಬಾರ್ದು, ಆ ರೀತಿಯ ಒಂದು ಅವರಿಗೆ ಉತ್ತರ ಕೊಡುವಂಥದ್ದನ್ನು ಮಾಡಲಿಕ್ಕೆ ಮುಂದಾಗಿದ್ದಾರೆ. ಅದು ಯಶಸ್ಸಾಗಲಿ ಅಂತೇಳಿ ಇವತ್ತು ಬೇಡ್ಕೊಳ್ತಾ ಇದ್ದೇವೆ. ಆ ದೃಷ್ಟಿಯಿಂದ ಇವತ್ತು ನಾವು ಓಂಕಾರೇಶ್ವರ ದೇವಸ್ಥಾನದಲ್ಲಿಯೂ ಕೊಡಗಿನ ಅನೇಕ ದೇವಸ್ಥಾನಗಳಲ್ಲಿ ಇಗ್ಗುತಪ್ಪ ಕಾವೇರಮ್ಮನ ಆಶೀರ್ವಾದವನ್ನು ಬೇಡ್ಕೊಳ್ಳಿಕ್ಕಾಗಿ ಈ ಒಂದು ಪೂಜೆಯನ್ನು ಮಾಡಿದ್ದೇವೆ. ನಮ್ಮ ದೇಶಕ್ಕೆ ಹಿತವಾಗಲಿ, ನಮ್ಮ ಸೈನಿಕರಿಗೆ ಎಲ್ಲ ರೀತಿಯ ಶಕ್ತಿ ಸಾಮರ್ಥ್ಯ ಕೊಡಲಿ, ಈ ಜಯ ಭಾರತದಾಗಲಿ ಅಂತೇಳಿ ನಾವು ಇವತ್ತು ಬೇಡ್ಕೊಳ್ತಾ ಇದ್ದೇವೆ.
ಈ ಸಂದರ್ಭ ನಗರಸಭೆ ಅಧ್ಯಕ್ಷೆ ಕಲಾವತಿ, ಮಾಜಿ ಅಧ್ಯಕ್ಷೆ ಅನಿತಾ ಪೂವಯ್ಯ, ಪಕ್ಷದ ಪ್ರಮುಖರಾದ ಮಹೇಶ್ ಜೈನಿ, ಕವನ್ ಕಾವೇರಪ್ಪ, ಮನು ಮಂಜುನಾಥ್, ಉಮೇಶ್ ಸುಬ್ರಮಣಿ, ಅರುಣ್ ಮತ್ತಿತರರು ಇದ್ದರು.